ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಹಿರಿಯ ನಿರ್ದೇಶಕ TV ಸಿಂಗ್ ಠಾಕೂರ್ ಅವರನ್ನು ಕುರಿತಂತೆ ಎರಡು ಸಂಚಿಕೆಗಳನ್ನು ಈಗಾಗಲೇ ನೀವು ನೋಡಿದ್ದೀರಿ. ಇದು ಮೂರನೆಯ ಹಾಗೂ ಕೊನೆಯ ಸಂಚಿಕೆ. ಕಳೆದ ಎರಡು ಸಂಚಿಕೆಗಳನ್ನು ನೋಡಿ ಅನೇಕ ವೀಕ್ಷಕರು ಅಲ್ಲಿ ಸಂದೇಶಗಳನ್ನು ಹಾಕಿದ್ದಾರೆ. ಇಂತಹ ಒಬ್ಬ ಮರೆಯಲಾರದ ಮಹನೀಯರನ್ನು ನೆನಪಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಕೂಡ ಅರ್ಪಿಸಿದ್ದಾರೆ. ಇದು ಸಾಧ್ಯವಾಗಿದ್ದು ಆ ಹಿರಿಯರ ಬಗ್ಗೆ ಅಧ್ಯಯನವನ್ನು ಮಾಡಿ ಒಂದು ಕಿರು ಹೊತ್ತಿಗೆಯನ್ನು ಪ್ರಕಟಿಸಿರುವ ನನ್ನ ಮಿತ್ರ ವೀರಪ್ಪ ಮರಳವಾಡಿಯವರು ಆ ಪುಸ್ತಕದ ಹೂರಣವನ್ನು ಇಟ್ಟುಕೊಂಡು ಸಂಚಿಕೆಗಳನ್ನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದರಿಂದ, ಜೊತೆಗೆ ನಮ್ಮ ಅಧ್ಯಯನವೂ ಇದ್ದೇ ಇರುತ್ತೆ. ಕೆಲವರು ತಮ್ಮ ಸಂದೇಶಗಳಲ್ಲಿ ನೀವು ಸಿಂಗ್ ಠಾಕೂರ್ ಅವರ ಬಗ್ಗೆ ಮಾತಾಡುವಾಗ Rajkumar ಅವರ ಬಗ್ಗೆಯೇ ಹೆಚ್ಚಾಗಿ ಮಾತಾಡಿದ್ದೀರಲ್ಲ ಅನ್ನುವ ಅರ್ಥದಲ್ಲಿ ಸಂದೇಶಗಳನ್ನು ಹಾಕಿದ್ದಾರೆ. ಅದು ಅನಿವಾರ್ಯ ಕೂಡ. ವೀಕ್ಷಕರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನೋಡಿ, TV ಸಿಂಗ್ ಠಾಕೂರ್ ಅವರು ಹಾಗೂ ಡಾಕ್ಟರ್ Rajkumar ಅವರು ಸರಿಸುಮಾರು ಒಂದೇ ಕಾಲಘಟ್ಟದಲ್ಲಿ ಚಲನಚಿತ್ರ ಕ್ಷೇತ್ರಕ್ಕೆ ಕಾಲಿಟ್ಟವರು. Rajkumar ಅವರ ಎರಡನೇ ಚಿತ್ರ ಸೋದರಿಯಿಂದ ಹಿಡಿದು 1955ರಿಂದ 1964ರವರೆಗೆ 9 ವರ್ಷಗಳ ಕಾಲ Rajkumar ಅವರ ಚಿತ್ರಜೀವನದ ಬೆಳವಣಿಗೆಯಲ್ಲಿ ಮೈಲಿಗಲ್ಲಾಗುವಂಥ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ಸಿಂಗ್ ಠಾಕೂರ್ ಅವರು. ಅವರ ಬಗ್ಗೆ ಮಾತಾಡುವಾಗ ಇವರ ವಿಚಾರವನ್ನು ಹೇಳದೇ ಇರೋದಕ್ಕೆ ಸಾಧ್ಯವ? ಜೊತೆಗೆ ಆ 9 ಚಿತ್ರಗಳ ಪೈಕಿ ಕನ್ನಡ ಚಲನಚಿತ್ರ ಕ್ಷೇತ್ರದ ಮೊದಲ ಕಾದಂಬರಿ ಆಧಾರಿತ ಚಿತ್ರವೂ ಸೇರಿದಂತೆ ಸತತವಾಗಿ 3 ಕಾದಂಬರಿ ಆಧಾರಿತ ಚಿತ್ರಗಳನ್ನು ಕೂಡ TV ಸಿಂಗ್ ಠಾಕೂರ್ ಅವರು ತೆರೆಗೆ ತಂದಿದ್ದಾರೆ. ಈ ಎಲ್ಲ ಚಿತ್ರಗಳ ಯಶಸ್ಸಿನಲ್ಲಿ Rajkumar ಅವರ ಪಾಲು ಇದೆ, ಸಿಂಗ್ ಠಾಕೂರ್ ಅವರ ಪಾಲು ಇದೆ, ಜೊತೆಗೆ ಇಡೀ ಚಿತ್ರತಂಡದ ಒಂದು ಪಾಲು ಇದೆ. ಒಬ್ಬ ನಿರ್ದೇಶಕರು ಒಬ್ಬ ನಾಯಕ ನಟನ ಚಿತ್ರಗಳನ್ನು ಸತತವಾಗಿ 9 ವರ್ಷಗಳ ಕಾಲ 9 ಚಿತ್ರಗಳನ್ನು ನಿರ್ದೇಶನ ಮಾಡಬೇಕು ಅಂದರೆ ಆ ಇಬ್ಬರ ಮಧ್ಯೆ ಎಂಥ ಹೊಂದಾಣಿಕೆ ಇರಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು ರೀತಿಯಲ್ಲಿ ಡಾಕ್ಟರ್ Rajkumar ಹಾಗೂ ಸಿಂಗ್ ಠಾಕೂರ್ ಅವರು ಸಮಾನ ಮನಸ್ಕರು. ಡಾಕ್ಟರ್ Rajkumar ಅವರು ನಮಗೆಲ್ಲ ಗೊತ್ತೇ ಇದೆ, ಶ್ವೇತವಸನಧಾರಿ, ಯಾವಾಗಲೂ ಬಿಳಿಯ ಪಂಚೆ ಬಿಳಿಯ ಶರ್ಟನ್ನು ಧರಿಸ್ತಾ ಇದ್ದರು ಸಾರ್ವಜನಿಕ ಜೀವನದಲ್ಲಿ, ಖಾಸಗಿ ಜೀವನದಲ್ಲಿ. ಚಲನಚಿತ್ರಗಳಲ್ಲಿ ಬೇಕಾದಂಥ ಉಡುಗೆ ತೊಡುಗೆಗಳನ್ನು ಉಟ್ಟು ಮೆರೆದಿದ್ದಾರೆ, ನಮ್ಮನ್ನು ಮನರಂಜಿಸಿದ್ದಾರೆ. ಆದರೆ ಸಿಂಗ್ ಠಾಕೂರ್ ಅವರು ನಿರ್ದೇಶಕರಾದ್ದರಿಂದ ಅವರದ್ದು ಯಾವಾಗಲೂ ಶ್ವೇತವಸ್ತ್ರ, ಅಂದರೆ ಒಂದು ದೊಗಳೆಯಾದಂಥ ಬಿಳಿ ಪ್ಯಾಂಟು, ಒಂದು ಬಿಳಿ ಶರ್ಟು ಇನ್ಶರ್ಟ್ ಮಾಡಿ ಅದಕ್ಕೆ ಒಂದು ಬೆಲ್ಟನ್ನು ಹಾಕಿರ್ತಾರೆ, ಜೊತೆಗೆ ಒಂದು ಟೈಯನ್ನು ಕಟ್ಟಿರ್ತಾರೆ. ಆಗಾಗ ಒಂದು ಹ್ಯಾಟನ್ನು ಕೂಡ ನಿರ್ದೇಶಕರು ಧರಿಸುವಂಥ ಹ್ಯಾಟನ್ನು ಧರಿಸುವಂಥ ಒಂದು ಪ್ರವೃತ್ತಿ ಕೂಡ ಇತ್ತು ಅವರಲ್ಲಿ. ಸಿಂಗ್ ಠಾಕೂರ್ ಅವರು 10 ಜನರ ಮಧ್ಯೆ ಎದ್ದು ಕಾಣುವಂಥ ಒಂದು ವ್ಯಕ್ತಿತ್ವ. ಸಿಂಗ್ ಠಾಕೂರ್ ಹಾಗೂ Rajkumar ಇಬ್ಬರೂ ಮಾಂಸಾಹಾರವನ್ನು ಮಿತವಾಗಿ ತೆಗೆದುಕೊಳ್ತಾ ಇದ್ರು. ಸಿಂಗ್ ಠಾಕೂರ್ ಅವರಂತೂ ಅಪರೂಪಕ್ಕೊಮ್ಮೆ ಮಾಂಸಾಹಾರ ಭಕ್ಷಣೆ ಮಾಡ್ತಾ ಇದ್ದಂಥವರು. ಆದರೆ Rajkumar ಅವರಿಗೆ ಮಾಂಸಾಹಾರ ಇಷ್ಟ, ಅವರು ಆಗಾಗ ಅದನ್ನು ಸೇವಿಸ್ತಾ ಇದ್ದರು. ತಾವು ಏನನ್ನೇ ತಿಂದರೂ ಅದನ್ನು ಕರಗಿಸುವಂಥ ಶಕ್ತಿ ಅವರಿಗಿತ್ತು. ಇನ್ನು ಮದ್ಯಪಾನ ಹಾಗೂ ಧೂಮಪಾನ ಇವೆರಡರಿಂದ ಸಿಂಗ್ ಠಾಕೂರ್ ಹಾಗೂ Rajkumar ಇಬ್ಬರೂ ದೂರವಾಗಿದ್ದರು. ನೋಡಿ, ಮಂತ್ರಾಲಯ ಮಹಾತ್ಮೆ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಇಡೀ ಚಿತ್ರತಂಡ ಮದ್ಯಪಾನವನ್ನು ಮಾಡಬಾರ್ದು, ಮಾಂಸಾಹಾರ ಭಕ್ಷಣೆಯನ್ನು ಮಾಡಬಾರ್ದು, ಧೂಮಪಾನವನ್ನು ಮಾಡಬಾರ್ದು, ಜೊತೆಗೆ ಸೆಟ್ಟಿಗೆ ಚಪ್ಪಲಿಯನ್ನು ಕೂಡ ಹಾಕ್ಕೊಂಡು ಬರಬಾರ್ದು, ಈ ರೀತಿಯ ಒಂದು ಕಟ್ಟುನಿಟ್ಟಾದ ಒಂದು ನೀತಿ ನಿಯಮಗಳನ್ನು ಇಟ್ಕೊಂಡು ಆ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರದ ನಿರ್ಮಾಪಕರಲ್ಲಿ TV ಸಿಂಗ್ ಠಾಕೂರ್ ಅವರು ಕೂಡ ಒಬ್ಬರು. ಆದರೆ ಆ ಚಿತ್ರದಿಂದ ಅವರಿಗೆ ಏನೆಲ್ಲ ತೊಂದರೆ ಆಯಿತು, ಎಷ್ಟೆಲ್ಲ ನಷ್ಟವಾಯಿತು, ಅದೇ ಈ ಒಂದು ಸಂಚಿಕೆಯ ಮುಖ್ಯವಾದ ಹೂರಣ. ಅದನ್ನು ವಿವರವಾಗಿ ಹೇಳೋದಕ್ಕೆ ಮುಂಚೆ Rajkumar ಹಾಗೂ ಸಿಂಗ್ ಠಾಕೂರ್ ಅವರ ನಡುವಿನ ಹೋಲಿಕೆ ಹಾಗೂ ಸಂಬಂಧಗಳ ಬಗ್ಗೆ ಕೂಡ ಮಾತಾಡಬೇಕಾಗುತ್ತೆ. ಈಗಾಗಲೇ ನಾನು ಹೇಳಿದಂತೆ ಇಬ್ಬರಲ್ಲಿ ಅನೇಕ ವಿಚಾರಗಳಲ್ಲಿ ಸಾಮ್ಯತೆ ಇತ್ತು. ಜೊತೆಗೆ Rajkumar ಅವರು ಕೂಡ ಚಲನಚಿತ್ರಗಳ ದುಡಿಮೆಯಿಂದ ತಾವು ಒಬ್ಬರೇ ಅಲ್ಲದೆ ತಮ್ಮ ಬಂಧು ಬಳಗವನ್ನು ಕೂಡ ಸಾಕ್ತಾಯಿದ್ರು. ಅದೇ ರೀತಿಯಲ್ಲಿ ಸಿಂಗ್ ಠಾಕೂರ್ ಅವರು ಕೂಡ ತಮ್ಮ ಸೋದರ ಸೋದರಿಯರ ಕುಟುಂಬಗಳ ನಿರ್ವಹಣೆಯನ್ನು ಕೂಡ ತಾವೇ ನೋಡ್ಕೋತಾ ಇದ್ದರು. ಇನ್ನು ನಿರ್ಮಾಪಕರ ಹಿತವನ್ನು ಕಾಯುವ ವಿಚಾರಕ್ಕೆ ಬಂದರೆ Rajkumar ಅವರಂತೂ ತಮಗೆ ಅನಾರೋಗ್ಯವಿರಲಿ, 101 ಡಿಗ್ರಿ ಜ್ವರ ಇರಲಿ, ಅಥವಾ ಮನೆಯಲ್ಲಿ ಯಾವುದಾದರೂ ಸಾವಾಗಿರಲಿ, ಅಂಥ ಸಂದರ್ಭಗಳಲ್ಲಿ ಕೂಡ ಕುಂಟು ನೆಪವನ್ನು ಮುಂದೆ ಇಟ್ಟುಬಿಟ್ಟು ಶೂಟಿಂಗ್ನಿಂದ ದೂರ ಹೋಗಬಾರ್ದು, ನಿರ್ಮಾಪಕರಿಗೆ ನಷ್ಟವಾಗಬಾರ್ದು ಅಂತ ಹೇಳಿ ಅನೇಕ ಸಂದರ್ಭಗಳಲ್ಲಿ ನಿರ್ಮಾಪಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೆಲಸವನ್ನು ಮುಗಿಸಿಕೊಡ್ತಾಯಿದ್ರು. ಅದನ್ನು ಅವರು ತಮ್ಮ ಚಿತ್ರದ ಜೀವನದ ಉದ್ದಕ್ಕೂ ಮಾಡ್ಕೊಂಡು ಬಂದರು. ಆದರೆ ಸಿಂಗ್ ಠಾಕೂರ್ ಅವರು ಒಬ್ಬ ನಿರ್ದೇಶಕರು, ಅವರ ಬಳಿ ಬೇಕಾದಷ್ಟು ಜನ ನಿರ್ಮಾಪಕರು ಚಿತ್ರವನ್ನು ಮಾಡಿಕೊಡಿ ಅಂತ ಬರ್ತಾಯಿದ್ರು. ಹಾಗೆ ಬಂದ ಎಲ್ಲ ಚಿತ್ರಗಳನ್ನು ಒಪ್ಕೊಂಡಿದ್ರೆ ಬಹುಶಃ ಸಿಂಗ್ ಠಾಕೂರ್ ಅವರ ಚಿತ್ರಗಳ ಸಂಖ್ಯೆ ಇವತ್ತು ಕೇವಲ 20 ಇರುವಂಥದ್ದು 40-50 ಆಗಿರ್ತಾಯಿತ್ತು. ಆದರೆ ತಮ್ಮ ಬಳಿ ಬರುವ ಯಾವುದೇ ಒಬ್ಬ ನಿರ್ಮಾಪಕರನ್ನು ಸಿಂಗ್ ಠಾಕೂರ್ ಅವರು ತೂಗಿ ಅಳೆದು ನೋಡ್ತಾಯಿದ್ರು. ಅವರಿಗೆ ಸಿನಿಮಾ ರಂಗದಲ್ಲಿ ಎಷ್ಟು ಅನುಭವ ಇದೆ, ಚಿತ್ರವನ್ನು ಪ್ರಾರಂಭ ಮಾಡಿದ್ರೆ ಮುಗಿಸುವಂಥ ಒಂದು ಶಕ್ತಿ ಇದೆಯಾ, ಆರ್ಥಿಕ ಶಕ್ತಿ ಇದೆಯಾ, ಇದೆಲ್ಲವನ್ನು ನೋಡಿ ಅಳೆದು ತೂಗಿ ಅವರಿಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ರು. ಎಷ್ಟೋ ಜನ ಸರಿಯಾದ ಸಿದ್ಧತೆ ಇಲ್ಲದೆ ಚಿತ್ರರಂಗಕ್ಕೆ ಬಂದವರನ್ನು ಸಿಂಗ್ ಠಾಕೂರ್ ಅವರು ಹಣ ಕಳ್ಕೋಬೇಡಿ ಅಂತ ಹೇಳಿ ಬುದ್ಧಿವಾದವನ್ನು ಹೇಳಿ ಹಿಂದೆ ಕಳಿಸಿದ್ದು ಕೂಡ ಉಂಟು. ಆದರೆ ಚಿತ್ರರಂಗದಲ್ಲಿ ಆವತ್ತಿಗೂ ಇವತ್ತಿಗೂ ಒಬ್ಬ ನಿರ್ಮಾಪಕ ಸಿಕ್ಕರೆ ಸಾಕು ಅಂತ ಹೇಳಿ ಆತನನ್ನು ಶೋಷಣೆ ಮಾಡುವಂಥ ಎಷ್ಟೋ ನಿರ್ದೇಶಕರನ್ನು ನಾವು ನೋಡಿದ್ದೀವಿ. ಅಂಥವರ ಮಧ್ಯೆ ಸಿಂಗ್ ಠಾಕೂರ್ ಅವರಂಥವರು ಒಬ್ಬ ಅಪರೂಪದ ವ್ಯಕ್ತಿಯಾಗಿ ನಮಗೆ ಕಾಣಿಸ್ತಾರೆ. ಮಂತ್ರಾಲಯ ಮಹಾತ್ಮೆ ಚಿತ್ರದ ಚಿತ್ರೀಕರಣದ ನಡೀತಾ ಇದ್ದಾಗ ಡಾಕ್ಟರ್ Rajkumar ಅವರಿಗೆ ಎರಡನೆಯ ಪುತ್ರೋತ್ಸವವಾಗುತ್ತೆ. ಆತನಿಗೆ ರಾಘವೇಂದ್ರ ಅಂತ ಹೆಸರಿಟ್ಟಿರೋದು ನಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಸಿಂಗ್ ಠಾಕೂರ್ ಅವರಿಗೂ ಕೂಡ ಆಗ ಪುತ್ರೋತ್ಸವವಾಗುತ್ತೆ. ಆ ಮಗನಿಗೆ ಕೂಡ ಸಿಂಗ್ ಠಾಕೂರ್ ಅವರು ರಾಘವೇಂದ್ರ ಅಂತ ಹೆಸರಿಡ್ತಾರೆ. TV ಸಿಂಗ್ ಠಾಕೂರ್ ಅವರಿಗೆ ಒಟ್ಟು 7 ಜನ ಮಕ್ಕಳು. ಅವರಲ್ಲಿ 4 ಜನ ಹೆಣ್ಣು ಮಕ್ಕಳು, ಹಂಸ, ಸಂಧ್ಯಾ, ಉಷಾ ಹಾಗೂ ಕಸ್ತೂರಿ. ಇವರಲ್ಲದೆ 3 ಜನ ಪುತ್ರರು, ಮಹೇಶ, ರಾಘವೇಂದ್ರ ಹಾಗೂ ಸುರೇಂದ್ರ. ನೋಡಿ, ಮಂತ್ರಾಲಯ ಮಹಾತ್ಮೆ ಡಾಕ್ಟರ್ Rajkumar ಅವರಿಗೆ ಇಷ್ಟವಾಗಿರುವಂಥ ಒಂದು ಚಿತ್ರ. ಅವರ ಚಿತ್ರಜೀವನದಲ್ಲಿ ಯಾವುದೇ ಚಿತ್ರದ ಬಗ್ಗೆ ಕೇಳಿದ್ರೂ ಅವರು ಮೊದಲಿಗೆ ಹೇಳೋದೇ ಮಂತ್ರಾಲಯ ಮಹಾತ್ಮೆಯ ಬಗ್ಗೆ. ಅಂಥದ್ದೊಂದು ಚಿತ್ರದ ನಿರ್ಮಾಣದ ಸಂದರ್ಭ ಬಂದಾಗ AC ನರಸಿಂಹಮೂರ್ತಿಯವರು ತಾವು ಆ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಬಯಸಿರ್ತಾರೆ. ಅದಕ್ಕಾಗಿ ಅವರು ಹಣ ಹೂಡೋದಕ್ಕೂ ಸಿದ್ಧವಾಗಿರ್ತಾರೆ. ಅವರೂ ಕೂಡ ಒಬ್ಬ ರಾಘವೇಂದ್ರ ಸ್ವಾಮಿಗಳ ಭಕ್ತರು. ಆದರೆ ದೊರೈರಾಜ್, ಭಗವಾನ್ ಹಾಗೂ ಸಿಂಗ್ ಠಾಕೂರ್ ಅವರು ಹೇಗೂ ನಮಗೆ ಚಿತ್ರರಂಗದಲ್ಲಿ ಅನುಭವ ಇದೆ, ನಾವೇ ಯಾಕೆ ಈ ಚಿತ್ರಕ್ಕೆ ನಿರ್ಮಾಪಕರಾಗಬಾರ್ದು ಅಂತ ಹೇಳಿ ಜಗಜ್ಯೋತಿ ಫಿಲಮ್ಸ್ ಎನ್ನುವ ಒಂದು ಲಾಂಛನವನ್ನು ಆರಂಭ ಮಾಡಿ ತಾವು ಮೂವರೇ ಈ ಚಿತ್ರದ ನಿರ್ಮಾಪಕರಾಗ್ತಾರೆ. ಆದರೆ ಚಿತ್ರೀಕರಣಕ್ಕೆ ಹಣದ ಅಡಚಣೆಯಾದಾಗ ಮತ್ತೆ AC ನರಸಿಂಹಮೂರ್ತಿಗಳ ಮೊರೆ ಹೋಗಬೇಕಾಗತ್ತೆ. 1,03,000 ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದಂಥ ಮಂತ್ರಾಲಯ ಮಹಾತ್ಮೆ ಚಿತ್ರಕ್ಕೆ AC ನರಸಿಂಹಮೂರ್ತಿಯವರು 1 ಲಕ್ಷ ರೂಪಾಯಿಗಳನ್ನು ಕೊಡ್ತಾರೆ. ಚಿತ್ರ ನಿರ್ಮಾಣ ಹೇಗೆ ನಡೀತು ಅನ್ನೋದನ್ನು ಈಗಾಗಲೇ ಹೇಳಿದ್ದೀನಿ. ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಈ ಚಿತ್ರ ಬಿಡುಗಡೆಯಾದಾಗ ಪ್ರೇಕ್ಷಕರು ಕೂಡ ಚಪ್ಪಲಿಯನ್ನು ಹೊರಗೆ ಬಿಟ್ಟು ಒಳಗೆ ಹೋಗಿ ಭಕ್ತಿಪೂರ್ವಕವಾಗಿ ಆ ಚಿತ್ರವನ್ನು ವೀಕ್ಷಣೆ ಮಾಡ್ತಾ ಇದ್ರಂತೆ. ಚಿತ್ರ 50 ದಿನಗಳ ಯಶಸ್ವಿ ಪ್ರದರ್ಶನವನ್ನು ಮುಗಿಸುತ್ತೆ. ಚೆನ್ನಾಗಿ ಓಡ್ತಾ ಇದ್ದಂಥ ಚಿತ್ರವನ್ನು 50 ದಿನಕ್ಕೆ ಹಂಚಿಕೆದಾರರು ಹಾಗೂ ಚಿತ್ರಮಂದಿರದ ಮಾಲೀಕರ ನಡುವೆ ಒಂದು ಭಿನ್ನಾಭಿಪ್ರಾಯ ಬಂದಿದ್ದರಿಂದ ಆ ಚಿತ್ರವನ್ನು ಅಲ್ಲಿಂದ ತೆಗೆದುಹಾಕಲಾಗುತ್ತೆ. 11 ತಿಂಗಳ ನಂತರ AC ನರಸಿಂಹಮೂರ್ತಿಯವರು ಆ ಚಿತ್ರದ ಪ್ರದರ್ಶನದಿಂದ ಬಂದಿರುವಂಥ ಎಲ್ಲ ಹಣವನ್ನು ಲೆಕ್ಕಾಚಾರ ಹಾಕಿ ತಾವಿಟ್ಕೊಂಡು ಇನ್ನೂ ನನಗೆ 69,000 ರೂಪಾಯಿಗಳನ್ನು ನೀವು ಕೊಡಬೇಕು ಅಂತ ಹೇಳಿ ದೊರೈರಾಜ್, ಭಗವಾನ್ ಹಾಗೂ ಸಿಂಗ್ ಠಾಕೂರ್ ಅವರಿಗೆ ನೋಟಿಸನ್ನು ಕೊಡ್ತಾರೆ. ಆ ನೋಟಿಸನ್ನು ನೋಡಿ ಭಗವಾನ್ ಹಾಗೂ ದೊರೈರಾಜ್ ಅವರು ಕೂಡ ಅಧೀರರಾಗ್ತಾರೆ. ಆದರೆ TV ಸಿಂಗ್ ಠಾಕೂರ್ ಅವರು ಬಹಳ ಮೃದು ಸ್ವಭಾವದವರು. ಅವರು ಅಕ್ಷರಶಃ ನೆಲಕ್ಕೆ ಕುಸಿದು ಹೋಗ್ತಾರೆ. ಕೊನೆಗೆ ಸಿಂಗ್ ಠಾಕೂರ್ ಅವರು ಈ ಚಿತ್ರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ 5,000 ರೂಪಾಯಿಗಳನ್ನು ತೆತ್ತು ಆ ಚಿತ್ರದ ಪಾಲುದಾರಿಕೆಯಿಂದ ಹೊರಗೆ ಬರ್ತಾರೆ. ಅಂದರೆ ಮಂತ್ರಾಲಯ ಮಹಾತ್ಮೆ ಅಂತ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿದ್ದಕ್ಕೆ ಅವರಿಗೆ ಕೀರ್ತಿ ಹೆಸರು ಮಾತ್ರನೇ ಸಿಕ್ಕಿದ್ದು, ಹಣವಂತೂ ಸಿಕ್ಕಲಿಲ್ಲ. ಮುಂದೆ ದೊರೈರಾಜ ಹಾಗೂ ಭಗವಾನ್ ಅವರು ಬೇರೆ ಬೇರೆ ರೂಪದಲ್ಲಿ ತಾವು ಸಂಪಾದನೆ ಮಾಡಿದ ಹಣದಿಂದ ಎಸ್.ಸಿ. ನರಸಿಂಹಮೂರ್ತಿ ಅವರ ಸಾಲವನ್ನು ತೀರಿಸ್ತಾರೆ. ಮುಂದೆ ಆ ಚಿತ್ರವನ್ನು ಮರು ಬಿಡುಗಡೆ ಮಾಡಿದಾಗ ಕೆಂಪೇಗೌಡ ಚಿತ್ರಮಂದಿರದಲ್ಲಿ ಶತದಿನೋತ್ಸವವನ್ನು ಆಚರಿಸುತ್ತೆ. 1968ರ ನಂತರ ಸಂಗಮ್ ಚಿತ್ರಮಂದಿರದಲ್ಲಿ ಅದು ಬೆಳಗಿನ ಪ್ರದರ್ಶನಕ್ಕೆ ಬರುತ್ತೆ. ಅವತ್ತು ಕೂಡ ಹೌಸ್ಫುಲ್ ಪ್ರದರ್ಶನಗಳಾಗುತ್ತೆ. ನಾನು 68ರಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಸಂಗಮ್ ಚಿತ್ರಮಂದಿರದಲ್ಲೇ ಆ ಚಿತ್ರವನ್ನು ಮೊದಲ ಬಾರಿಗೆ ನೋಡಿದ್ದು. Rajkumar ಅವರ ಸತತ 9 ಚಿತ್ರಗಳ ನಿರ್ದೇಶನದ ನಂತರ ಮಧ್ಯೆ TV. ಸಿಂಗ್ ಠಾಕೂರ್ ಅವರು ನಿರ್ಮಾಪಕರ ಒತ್ತಾಯಕ್ಕೆ ಮಣಿದು ಕಲಾವತಿ ಹಾಗೂ ಕವಲೆರಡು ಕುಲವೊಂದು ಹೀಗೆ ಎರಡು ಚಿತ್ರಗಳ ನಿರ್ಮಾಣವನ್ನು ಮಾಡ್ತಾರೆ. ಅದರಲ್ಲಿ ಕಲಾವತಿ ಚಿತ್ರವಂತೂ ಒಂದು ಸೋತ ಚಿತ್ರ, ಕವಲೆರಡು ಕುಲವೊಂದು ಚಿತ್ರ ಚೆನ್ನಾಗಿದ್ದರೂ ಸಹ ಸಾಕಷ್ಟು ಯಶಸ್ಸನ್ನೇನು ಕಾಣಲಿಲ್ಲ, ಒಂದು ಸಾಮಾನ್ಯ ಯಶಸ್ಸನ್ನು ಗಳಿಸಿದಂಥ ಚಿತ್ರ. ಈ ಎರಡು ಚಿತ್ರಗಳ ನಂತರ ಅವರು ಮಂತ್ರಾಲಯ ಮಹಾತ್ಮೆ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಆ ಚಿತ್ರದ ಕಥೆಯನ್ನು ಈಗಾಗಲೇ ಹೇಳಿದ್ದೀನಿ ಏನಾಯಿತು ಅನ್ನೋದನ್ನು. ಇದಾದ ಮೇಲೆ TV. ಸಿಂಗ್ ಠಾಕೂರ್ ಅವರು ತಾವೇ ಕಥೆಯನ್ನು ಬರೆದಂಥ ಭಾಗೀರಥಿ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ನೋಡಿ, ನಮ್ಮ ಹಳೆಯ ಸಂಚಿಕೆಗಳಲ್ಲಿ ಒಬ್ಬ ವೀಕ್ಷಕರು ಕೇಳಿದ್ದಾರೆ, ಅಲ್ಲ ಸ್ವಾಮಿ, 500 ವರ್ಷಗಳ ಹಿಂದೆ ಅವರು ಪೂರ್ವಜರು ರಾಜಸ್ಥಾನದಿಂದ Karnataka ಕ್ಕೆ ಬಂದವರು, ಅವರು ಜನಿಸಿದ್ದು Karnataka ದಲ್ಲೇ ಅಂತ ಹೇಳ್ತೀರಿ, ಹಾಗಿದ್ದ ಮೇಲೆ ಅವರಿಗೆ ಕನ್ನಡ ಬರ್ತಿರ್ಲಿಲ್ವಾ ಅಂತ. ನೋಡಿ, ಅವರ ಬಾಲ್ಯದ ವಿವರಗಳು ಹೆಚ್ಚಾಗಿ ಲಭ್ಯವಿಲ್ಲ. ಅವರು ಸಂಪಾದನೆಯ ಸಲುವಾಗಿ ಯೌವನದಲ್ಲಿಯೇ ಮದ್ರಾಸಿಗೆ ಹೋಗ್ತಾರೆ. ಹಾಗಾಗಿ ಕನ್ನಡ ಭಾಷೆಯ ಪರಿಚಯ ಕಡಿಮೆ ಇರುತ್ತೆ. ಒಬ್ಬ ಚಿತ್ರ ನಿರ್ದೇಶಕನಿಗೆ ಭಾಷೆಯ ಪರಿಚಯ ಅಂದರೆ ಕೇವಲ ಮಾತಾಡೋದಾಗಲಿ ಅಥವಾ ಮಾತಾಡಿದ್ದನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ ಅಷ್ಟೇ ಸಾಕಾಗೋದಿಲ್ಲ. ಓದೋದಕ್ಕೆ ಬರಬೇಕಾಗತ್ತೆ, ಬರೆಯೋದಕ್ಕೆ ಬರಬೇಕಾಗತ್ತೆ, ಜೊತೆಗೆ ಸಾಹಿತ್ಯ ಕೃತಿಗಳ ಪರಿಚಯ ಕೂಡ ಇರಬೇಕಾಗತ್ತೆ. ಆ ಒಂದು ದೃಷ್ಟಿಯಿಂದ TV. ಸಿಂಗ್ ಠಾಕೂರ್ ಅವರಿಗೆ ಕನ್ನಡದ ಪರಿಚಯ ಅಷ್ಟಾಗಿ ಇರಲಿಲ್ಲ ಅಂತ ನಾವು ದಾಖಲಿಸಿದ್ದು ಆ ಮಾಹಿತಿ ಸರಿಯಾಗಿದೆ. ಭಾಗೀರಥಿ ಚಿತ್ರದ ಹೊತ್ತಿಗೆ ಸಿಂಗ್ ಠಾಕೂರ್ ಅವರು ಕನ್ನಡವನ್ನು ಸಾಕಷ್ಟು ಕಲಿತು ತಾವೇ ಅದರ ಕಥೆಯನ್ನು ಬರೆದು ನಿರ್ದೇಶನವನ್ನು ಮಾಡ್ತಾರೆ. ಆದರೆ ಆ ಚಿತ್ರವೂ ಕೂಡ ಅವರಿಗೆ Rajkumar ಅವರ ಚಿತ್ರಗಳು ಕೊಟ್ಟಂಥ ಯಶಸ್ಸನ್ನು ಕೊಡಲಿಲ್ಲ. ಅದಾದ ಮೇಲೆ ಅವರು ಹಸಿರು ತೋರಣ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಅದು Rajkumar ಅವರ ನಾಯಕತ್ವದಲ್ಲಿ ಅವರು ನಿರ್ದೇಶನ ಮಾಡಿದಂಥ ಕೊನೆಯ ಚಿತ್ರ. ಆ ಚಿತ್ರವನ್ನು ಕುರಿತಂತೆ ನಾವು ವಿಶೇಷ ಸಂಚಿಕೆಯನ್ನು ಈಗಾಗಲೇ ನಾಡು ಕಂಡ Rajkumar ಸರಣಿಯಲ್ಲಿ ಇತ್ತೀಚೆಗೆ ತಾನೇ ಮಾಡಿದ್ದೀವಿ. ಅಲ್ಲಿ ಅದರ ವಿವರಗಳನ್ನು ಹೇಳಿದ್ದೀವಿ. ಅದು ಕೂಡ ಒಂದು ಸಾಮಾನ್ಯ ಯಶಸ್ಸನ್ನು ಕಂಡಂಥ ಚಿತ್ರ. ಅದಕ್ಕೆ ಕಾರಣ ಆ ಚಿತ್ರದ ನಿರ್ಮಾಣ ಬಹಳ ದಿನಗಳ ಕಾಲ ಎಳೆದುಕೊಂಡು ಹೋಗಿದ್ದು, ಜೊತೆಗೆ ನಿರ್ಮಾಪಕರು ಹಿಂದೆ ಸರಿದಿದ್ದು, ಈ ಎಲ್ಲ ಕಾರಣಗಳಿಂದ ಅದು ಸಾಮಾನ್ಯ ಯಶಸ್ಸನ್ನು ಗಳಿಸುತ್ತೆ. ಇದಾದ ನಂತರ ಸಿಂಗ್ ಠಾಕೂರ್ ಅವರು ಹೂಬಿಸಿಲು, ಭಾರತದ ರತ್ನ ಹಾಗೂ ಸುಮಂಗಲಿ ಈ ಮೂರು ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಸ್ವತಂತ್ರವಾಗಿ ಅವರ ಹೆಸರನ್ನೇ ಟೈಟಲ್ ಕಾರ್ಡಲ್ಲಿ ತೋರಿಸಿರುವಂಥ ಚಿತ್ರಗಳು ಈ ಮೂರು. ಈ ಯಾವುದೇ ಚಿತ್ರಗಳು ಅವರ ಹಳೆಯ ಚಿತ್ರಗಳಂತೆ ಯಶಸ್ಸನ್ನು ಕಾಣಲಿಲ್ಲ. ಇದಲ್ಲದೆ ಅವರು GV Iyer ಅವರ ಜೊತೆಯಲ್ಲಿ ನಾನೇ ಭಾಗ್ಯವತಿ ಹಾಗೂ ಮೈಸೂರು ಟಾಂಗ ಚಿತ್ರಗಳಿಗೂ ಕೂಡ ಕೆಲಸ ಮಾಡಿದ್ದಾರೆ. ಜೊತೆಗೆ NC Rajan ಅವರ ನಿರ್ದೇಶನದ ಹೇಮರೆಡ್ಡಿ ಮಲ್ಲಮ್ಮ ಚಿತ್ರದ ನಿರ್ದೇಶನ ವಿಭಾಗದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆದರೆ Rajkumar ಅವರು ನಾಯಕರಾಗಿದ್ದಂಥ 11 ಚಿತ್ರಗಳಲ್ಲಿ TV Singh Thakur ಅವರು ಕಂಡಂಥ ಗೆಲುವು ಬೇರೆ ಯಾವುದೇ ಚಿತ್ರಗಳಲ್ಲಿ ಕಾಣಲಿಲ್ಲ ಅನ್ನೋದು ಒಂದು ಕಹಿ ಸತ್ಯ. ನಾವು ಈ ರೀತಿಯ ಮರೆಯಬಾರದ, ಮರೆಯಲಾರದ ಮಹನೀಯರ ಬಗ್ಗೆ ಸಂಚಿಕೆಗಳನ್ನು ಮಾಡಿದಾಗ ಎಷ್ಟೋ ಜನ ಅವರ ಮನೆಯವರನ್ನು ಮಾತಾಡಿಸ್ಬೇಕಾಗಿತ್ತು, ಅವರನ್ನು ಕರೆದು ಸಂದರ್ಶನ ಮಾಡಬೇಕಾಗಿತ್ತು, ಅವರನ್ನು ಸಂಪರ್ಕ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, TV Singh Thakur ಅವರ ಬಗೆಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕದೇ ಇರುವಾಗ ಅವರ ಮನೆಯವರ ಬಗ್ಗೆ ಮಾಹಿತಿ ಸಿಗೋದು ಎಲ್ಲಿಂದ? ಅದಕ್ಕೆ ನಾವು ನಮ್ಮ ವೀಕ್ಷಕರಲ್ಲಿ ಹೇಳೋದು, ನಿಮಗೆ ಯಾವುದೇ ಹಳೆಯ ಸಿನಿಮಾ ದಿಗ್ಗಜರ ಕುಟುಂಬದವರ ಪರಿಚಯ ಇದ್ದರೆ ಖಂಡಿತವಾಗಿಯೂ ಅವರನ್ನು ನಮ್ಮ ವಾಹಿನಿಗೆ ಕರ್ಕೊಂಡು ಬನ್ನಿ. ಅವರ ಕುಟುಂಬದ ಹಿರಿಯರ ಬಗ್ಗೆ ಅವರಿಂದ ಮಾಹಿತಿಯನ್ನು ಕೇಳೋದಕ್ಕೆ ನಮಗೂ ಕೂಡ ಆಸಕ್ತಿ ಇದೆ, ನಮ್ಮ ವೀಕ್ಷಕರಿಗೂ ಕೂಡ ಆಸಕ್ತಿ ಇದೆ. 25 ವರ್ಷಗಳ ಕಾಲ ಚಲನಚಿತ್ರ ಕ್ಷೇತ್ರದಲ್ಲಿ ಅವಿರತವಾಗಿ ದುಡಿದಂಥ TV Singh Thakur ಅವರು ಹೆಸರನ್ನು ಮಾಡಿದ್ರೆ ಹೊರತು 6ಕ್ಕೆ ಏರಲಿಲ್ಲ, 3ಕ್ಕೆ ಇಳಿಲಿಲ್ಲ ಅನ್ನುವ ಹಾಗೆ ಅವರ ಆರ್ಥಿಕ ಸ್ಥಿತಿ ಯಾವತ್ತೂ ದೊಡ್ಡ ಎತ್ತರಕ್ಕೆ ಏರಲೇ ಇಲ್ಲ. ಯಾಕೆಂದರೆ ಒಂದು, ಅವರಿಗೆ ಅತಿಯಾದ ಆಸೆ ಇರಲಿಲ್ಲ, ಇನ್ನೊಂದು ಅವರು ಅನೇಕರ ಕುಟುಂಬಗಳನ್ನು ಸಾಕಬೇಕಾಗಿತ್ತು. ಈ ಎಲ್ಲ ಕಾರಣಗಳಿಂದಾಗಿ ಅವರ ಆರ್ಥಿಕ ಸ್ಥಿತಿಗತಿ ಅಷ್ಟಕ್ಕಷ್ಟೇ ಎನ್ನುವ ರೀತಿಯಲ್ಲಿತ್ತು. 1979ನೇ ಇಸ್ವಿ ನವೆಂಬರ್ 17ನೇ ತಾರೀಕು ಆ ಹೊತ್ತಿಗಾಗಲೇ ಸಕ್ಕರೆ ಕಾಯಿಲೆ ಇದ್ದಂಥ TV Singh Thakur ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೋಗ್ತಾರೆ. TV Singh Thakur ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೇ ಇರಬಹುದು. ಆದರೆ ಇದುವರೆಗೂ ನಾನು 3 ಸಂಚಿಕೆಗಳಲ್ಲಿ ಉಲ್ಲೇಖ ಮಾಡಿದಂಥ ಅವರ ಚಿತ್ರರತ್ನಗಳೆಲ್ಲವೂ ನಮ್ಮ ಜೊತೆಯಲ್ಲಿವೆ. ಆ ಚಿತ್ರಗಳ ಸನ್ನಿವೇಶಗಳು, ಪಾತ್ರಗಳು, ಅಲ್ಲಿ ಮೂಡಿಬಂದಂಥ ಸುಮಧುರವಾದ ಹಾಡುಗಳು, ಇವೆಲ್ಲವೂ ನಮ್ಮನ್ನು ಪದೇ ಪದೇ TV Singh Thakur ಅವರನ್ನು ನೆನೆಸಿಕೊಳ್ಳುವಂತೆ ಮಾಡುತ್ತೆ ಅಂತ ಹೇಳಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.